ಮಲ್ಲಿಗೆ ಗಿಡ ಯಾವ ತರ ಅಂತ ಹೇಳಿದ್ರೆ, ನಮ್ಮ ಇದು ರೋಡ್ ಬದಿಯಲ್ಲೆಲ್ಲ ನಾವು ಕೇಪುಳದ ಹೂವು ಅಂತ ಹೇಳ್ತೇವೆ ನೋಡಿ, ಅದೇ ಜಾತಿಗೆ ಸೇರಿದ್ದು.
ನಮ್ಮ tulunadinalli ತುಳಸಿ ಗಿಡ ಎಷ್ಟುಂಟ ಅದಕ್ಕೆ ಪ್ರಮ ಸಮಾನವಾಗಿ ಮಲ್ಲಿಗೆ ಗಿಡ ಸಹ ಉಂಟು, ಅದು ಸತ್ಯ. ಈಗ ನಮ್ಮ ಸುತ್ತಮುತ್ತ ನೋಡಿದರೆ ಸಹ ತುಳಸಿ ಗಿಡಕ್ಕೆ ಎಷ್ಟು ಸುತ್ತು ಬರ್ತಾರೆ ಅಷ್ಟೇ ಸುತ್ತು ಮಲ್ಲಿಗೆ ಗಿಡಕ್ಕೆ ಸಹ ಬರ್ತಾರೆ. ಅದರಲ್ಲಿ profit ಸಹ ಉಂಟು, ಅದಕ್ಕೆ ಬರ್ತಾರೆ. ಇಲ್ಲಿದ್ರೆ ಸುಮ್ಮನೆ ಈಗ ಬೇರೆ ಯಾವ ಗಿಡಕ್ಕೂ ಬರುವುದಿಲ್ಲ, ಮಲ್ಲಿಗೆ ಸುತ್ತ ಸುತ್ತು ಬರ್ತಾರೆ ಹೇಳಿದರೆ ಅದರಲ್ಲಿ profit ಅಂತ ಉಂಟು ಅಂತ ಅರ್ಥ.
ಈ ಎರಡು ಟ್ರ್ಯಾಪ್ಗೆ ಈ ಹಾರಾಡಿ ಬರುವಂತಹ ಕೀಟಗಳು ತುಂಬಾ ವೇಗವಾಗಿ ಅಟ್ರಾಕ್ಷನ್ ಆಗ್ತವೆ.
ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಕೃಷಿ ಮಾಡೋದು ಹೇಗೆ ಅಂದರೆ, ಈಗ ಹೆಚ್ಚಿನವರಿಗೆ ಕೆಲವರು ಹಣ ತೆಗಿಲಿಕ್ಕೆ ಅಂತಲ್ಲ, ಮನೆಯಲ್ಲಿ ಫ್ಯಾಷನ್ ಅಂತ ಹೇಳಿ ಒಂದು ಗಿಡ ನೆಡುವವರು ಅಂತ ಎಲ್ಲ ಕೆಲವರು ಇರ್ತಾರೆ. ಮಲ್ಲಿಗೆ ಗಿಡದ ಮೊಗ್ಗಿನ ಒಳಗೆ ಹುಳ ಆಗ್ತದೆ, ಅದರ ನಿಯಂತ್ರಣ ಹೇಗೆ ಮತ್ತು ಇಳುವರಿಯನ್ನು ಹೆಚ್ಚು ಮಾಡುವ ಕ್ರಮ ಯಾವುದು?
ಮಲ್ಲಿಗೆಯ ಗಿಡದ ಬುಡ ಕೇವಲ ಪಸೆ ಇದ್ರೆ ಸಾಕು. ಅಂದ್ರೆ ಒಂದು ಸರಾಸರಿ ಹೇಳುವುದಾದ್ರೆ ದಿನಕ್ಕೆ ಒಂದು ಐದರಿಂದ ಆರು ಲೀಟರ್ ನೀರು ಸಾಕಾಗ್ತದೆ. ನಾವು ಯಾವುದು ಪೋಷಕಾಂಶ ಕೊಡ್ತೇವೆ ನೋಡಿ, ಅದು ಗಿಡ ಹೀರಿಕೊಳ್ಳುವ ಮೊದಲೇ ನೀರಿನ ಜೊತೆಗೇನೆ ನೆಲದ ಅಡಿಭಾಗಕ್ಕೆ ಹೋಗ್ತದೆ. ಅಂದ್ರೆ
ಹಾಯ್, ಹಲೋ, ನಮಸ್ತೆ. Welcome back to our YouTube channel.
ಇವತ್ತಿನ ವಿಡಿಯೋ ಮಲ್ಲಿಗೆ ಕೃಷಿ ಅಂದರೆ shankrpura mallige ಕೃಷಿಯ ಬಗ್ಗೆ. ಲಾಸ್ಟ್ ವಿಡಿಯೋದಲ್ಲಿ ನಾವೊಂದು ಅಪ್ಲೋಡ್ ಮಾಡಿದ್ವಿ ವಿಡಿಯೋ, ಅದರಲ್ಲಿ ಹೆಚ್ಚಿನ ಜನ ಕೆಲವೆಲ್ಲ ಕ್ವಶನ್ ಎಲ್ಲ ಕೇಳಿದ್ದಾರೆ. ಅಂದರೆ ಅವರ ಅವರಿಗೆ ಆದಂಥ ಸಮಸ್ಯೆಗಳ ಬಗ್ಗೆ ಕ್ವಶನ್ ಎಲ್ಲ ಕೇಳಿದ್ದಾರೆ. ಅದಕ್ಕೆ ನಾವು ಆ ನುರಿತ ತಜ್ಞರಿದ್ದಾರಲ್ಲ ನಮ್ಮದು ಜಾನ್ ಅಂತ ಹೇಳಿ, ಅವರ ಶಾಪಿಗೆ ಬಂದಿದ್ದೇವೆ. ಹೆಚ್ಚಿನವರು ಇನ್ನೊಂದು ಕ್ವಶನ್ ಕೇಳಿದರೆ ಅಂದರೆ ಇವರ ಶಾಪ್ ಎಲ್ಲಿ ಬರ್ತದೆ ಅಂತ ಹೇಳಿ ಕೇಳಿದ್ದೀರಿ ತುಂಬ ಜನ. ಆ್ಯಕ್ಚುಲಿ ನಾವು ಲಾಸ್ಟ್ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸಹ ನಾವು ಮೆನ್ಷನ್ ಮಾಡಿದ್ದೇವೆ ಮತ್ತು ವಿಡಿಯೋದಲ್ಲಿ ಹೇಳಿದ್ದೇವೆ, ಆದರೆ ಇನ್ನೊಂದು ಸಲ ಹೇಳ್ತೇವೆ. ಕಟ್ಪಾಡಿಯಿಂದ ಬೆಳ್ಮಣಿಗೆ ಹೋಗುವಾಗ ಮಿಡ್ಲಲ್ಲಿ ಮಂಚಕಲ್ ಶಿರುವ ಅಂತ ಒಂದು ಸಿಗ್ತದೆ ಊರು. ಅಲ್ಲಿಂದ ಒಂದು ಆರುನೂರು ಮೀಟರ್ ಮುಂದೆ ಬರುವಾಗ ರೈಟ್ ಸೈಡಲ್ಲಿ ಉಂಟು. ನಾವೀಗ ಜಾನ್ ಅವರ ಶಾಪಿಗೆ ಬಂದಿದ್ದೇವೆ. Hi sir.
Yes sir, ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ.
ಈಗ ಮೊನ್ನೆ ನಾವು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ವಲ್ಲ, ಅದರಲ್ಲಿ ಕೆಲವರೆಲ್ಲ ಕ್ವಶನ್ಸ್ ಎಲ್ಲ ಕೇಳಿದ್ದಾರೆ, ನಮಗೆ ಕಮೆಂಟ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ಅದರ ಬಗ್ಗೆ ಕ್ಲಾರಿಫಿಕೇಶನ್ ತಗೊಳ್ಳುವ ಅಂತ ಹೇಳಿ ಈಗ ನಾವು ನಿಮ್ಮ ಹತ್ರ ಬಂದಿದ್ದೇವೆ.
Yes, okay.
Sir, ನಮಗೆ ಮೇಜರ್ ಆಗಿ ಬಂದ ಕ್ವಶನ್ ಅಂದರೆ grow bag ಬಗ್ಗೆ ಮಾಹಿತಿ ನೀಡಿ, ಅಂದರೆ ಟ್ಯಾರೆಸಿಯಲ್ಲಿ ಹೇಗೆ ಕೃಷಿ ಮಾಡೋದು, ಗ್ರೋ ಬ್ಯಾಗ್ನ ಬಗ್ಗೆ ಮಾಹಿತಿ ಬಗ್ಗೆ ಕೇಳಿದ್ದಾರೆ. ಹಾಗೆ ಮತ್ತೆ ತುಂಬ ಬೇರೆ ಸಹ ಡೌಟ್ಸ್ ಎಲ್ಲ ಕೇಳಿದ್ದಾರೆ. ಅಂದರೆ ಈ ಮಳೆಗಾಲದಲ್ಲಿ ಬರುವಂಥ ಸಮಸ್ಯೆ, ಚಳಿಗಾಲದಲ್ಲಿ ಬರುವಂತಹ ಕೆಲವು ಕೀಟಗಳ ಸಮಸ್ಯೆಗಳ ಬಗ್ಗೆ ತುಂಬ ಕ್ವಶನ್ಗಳು ಬಂದಿದೆ. ಅದರ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿ ಬೇಕಿತ್ತು. ಯಾವ ಕೀಟನಾಶಕವನ್ನು ಬಳಸಬೇಕು ಅಥವಾ ಕೀಟನಾಶಕ ಬಳಸದೇ ಕಂಟ್ರೋಲ್ ಮಾಡಲಿಕ್ಕೆ ಆಗುವಂಥ ಯಾವುದಾದ್ರೂ ಮೆಥಡ್ ಉಂಟಾ, ಅದರ ಬಗ್ಗೆ ಎಲ್ಲ ಮಾಹಿತಿ ಬೇಕಿತ್ತು. ಹಾಗೆ ಗ್ರೋ ಬ್ಯಾಗಲ್ಲಿ ಸರಿಯಾದ ಕ್ರಮ ಯಾವುದು, ಅಂದರೆ ಅದು ಗಿಡಕ್ಕೆ ಆ ಗ್ರೋ ಬ್ಯಾಗ್ನೊಳಗೆ ಎಂತೆಲ್ಲ ಹಾಕಿ ಗಿಡ ನೆಡಬೇಕು ಮತ್ತು ಅದಕ್ಕೆ ಅದರ ಮೇಂಟೆನೆನ್ಸ್ ಹೇಗೆ ಹೇಳುವ ಬಗ್ಗೆ ಸಹ ಒಂದು ಮಾಹಿತಿ ಬೇಕಿತ್ತು.
ಹೌದು, ನಾವು grow bag ಚಾಪ್ಟರ್ ಒಂದು ನಾವು ಲಾಸ್ಟಲ್ಲಿ ಡಿಸ್ಕಸ್ ಮಾಡುವ. ಅದರ ಮೊದಲು ಈ ಸೀಸನಲ್ಲಿ ಯಾವುದೆಲ್ಲ ಕೀಟಬಾಧೆಗಳು ಬರ್ತದೆ ಮತ್ತು ಇನ್ನಿತರ ಯಾವುದೇ ಒಂದು ಔಷಧಿಗಳನ್ನು ಯಾವುದರ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು, ಇದರ ಬಗ್ಗೆ ನಾವೊಂದು ಸ್ವಲ್ಪ ಡಿಸ್ಕಷನ್ ಮಾಡಿದ್ರೆ ಒಳ್ಳೆಯದು.
ಸರಿ, ನಮಗೆ ಬಂದ ಮೊದಲ ಕ್ವಶನ್ ಅಂದರೆ ಒಂದು ಗಿಡಕ್ಕೆ ಎಷ್ಟು ನೀರು ಬೇಕು ಅಂತ ಹೇಳಿ. ಅಂದರೆ ಅವರು ಮೆನ್ಷನ್ ಮಾಡಲಿಲ್ಲ, ಅಂದರೆ ಎಷ್ಟು ದೊಡ್ಡ ಗಿಡ, ಎಷ್ಟು ವರ್ಷ ಆಗಿದೆ ಹೇಳುವ ಬಗ್ಗೆ ಅವರು ಎಂತ ಮೆನ್ಷನ್ ಮಾಡಲಿಲ್ಲ ಆ್ಯಕ್ಚುಲಿ. ನೀವು ಬ್ರೀಫಾಗಿ ಕೊಡಿ. ಅಂದರೆ ಈಗ ಸಣ್ಣ ಗಿಡ ನಟ್ಟರೆ ನಟ್ ಗಿಡ ನಟ್ಟಿದ್ರೆ ಅದಕ್ಕೆ ಎಷ್ಟು ನೀರು ಕೊಡಬೇಕು, ಹಾಗೆ ಮಾಹಿತಿಯನ್ನು ಕೊಡಿ ಅದರ ಬಗ್ಗೆ, ನೀರಿನ ಬಗ್ಗೆ.
ಆ್ಯಕ್ಚುಲಿ ಮಲ್ಲಿಗೆ ಗಿಡಕ್ಕೆ ಜಾಸ್ತಿ ನೀರಿನ ಅಗತ್ಯ ಅಂತ ಇರುವುದಿಲ್ಲ. ಮಲ್ಲಿಗೆ ಗಿಡ ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಇದು ರೋಡ್ ಬದಿಯಲ್ಲೆಲ್ಲ ನಾವು ಕೇಪುಳದ ಹೂವು ಅಂತ ಹೇಳ್ತೇವೆ ನೋಡಿ, ಅದೇ ಜಾತಿಗೆ ಸೇರಿದ್ದು. ನಾವು ಕಮರ್ಷಿಯಲ್ ಆಗಿ ಬೆಳೆಸಲಿಕ್ಕೆ ಹೋಗಿ ಮತ್ತೆ ಈಗ ನೀರಾವರಿಗೆ ತುಂಬಾ ರೈತರಿಗೆ ಈಸಿ ಆಗಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ ಪಂಪಲ್ಲೆಲ್ಲ ನೀರು ಕೊಟ್ಟು ಒಂದು ಅಭ್ಯಾಸ ಅಂತೂ ಮಾಡಿದ್ದಾರೆ. ಮಲ್ಲಿಗೆಗೆ ಜಾಸ್ತಿ ನೀರು ಬೇಡ, ಅಂದ್ರೆ ಕೇಪುಲದ ಗಿಡ ಯಾವ ತರವೋ ಅದೇ ತರ ಅದಕ್ಕೆ ಕಡಿಮೆ ನೀರು ಸಾಕು. ಆ ಈಗ ನಾನು ಯಾವ ತರ ಎಷ್ಟು ನೀರು ಬೇಕಂತ ಹೇಳಿದ್ರೆ, ಮಲ್ಲಿಗೆಯ ಗಿಡದ ಬುಡ ಕೇವಲ ಪಸೆ ಇದ್ರೆ ಸಾಕು. ಅಂದ್ರೆ ಒಂದು ಸರಾಸರಿ ಹೇಳುವುದಾದ್ರೆ ದಿನಕ್ಕೆ ಒಂದು ಐದರಿಂದ ಆರು ಲೀಟರ್ ನೀರು ಸಾಕಾಗ್ತದೆ. ತುಂಬಾ ಜನ ಒಂದು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಈಗ ಮೋಟ್ರ್ ವಿದ್ಯುತ್ ಪಂಪ್ ಎಲ್ಲ ಬಂದ ಮೇಲೆ ಆ ಇಡೀ ದಿನ ಪೈಪೇ ಇಡು ಇಟ್ಟು ಬಿಡ್ತಾರೆ. ಅಂದ್ರೆ ಒಂದು ಮೂರರಿಂದ ನಾಲ್ಕು ನಿಮಿಷ ನೀರಿಟ್ಟು ಬಿಡ್ತಾರೆ. ಜಸ್ಟ್ ಒಂದು ನಾನು ರೀಸೆಂಟ್ ಆಗಿ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ದು, ಆ ಇನ್ನೂರು ಲೀಟರ್ನ ಒಂದು ಬ್ಯಾರೆಲ್ಗೆ ನೀರು ತುಂಬಿಸ್ಲಿಕ್ಕೆ ಮೂರು ನಿಮಿಷ ತಕೊಂಡಿದೆ, ಇನ್ನೂರು ಲೀಟರ್ನ ಬ್ಯಾರೆಲ್ಗೆ ನೀರು ನೀರು ತುಂಬಿಸ್ಲಿಕ್ಕೆ. ಅದೇ ತರ ಆ ಈಗ ಅಂದ್ಕೊಳ್ಳೋದು, ಈಗ ಕೆಲವರು ಐದು ನಿಮಿಷ ತನಕ ಆ ಒಂದು ಗಿಡದ ಬುಡಕ್ಕೆ ನೀರೆಲ್ಲ ಕೊಡ್ತಾರೆ, ಒಂದು ಐದೈದು ನಿಮಿಷದ ತನಕ. ಅಂದ್ರೆ ಒಂದು ಎವರೇಜ್ ಮಾ ಲೆಕ್ಕಾಚಾರ ನೋಡ್ಲಿಕ್ಕೆ ಹೋದ್ರೆ ಒಂದೊಂದು ಗಿಡಕ್ಕೆ ಐದು ಲೀಟರ್ ನೀರು ಕೊಡುವ ಜಾಗದಲ್ಲಿ ಐನೂರು ಲೀಟರ್ ತನಕ ನೀರು ಕೊಡುವಂತ ಒಂದು ಪರಿಸ್ಥಿತಿ ಕೂಡ ಆ, ತುಂಬಾ ಜನ ಮಾಡ್ಕೊಂಡಿದ್ದಾರೆ, ಅಂದ್ರೆ ನೆಲದಲ್ಲಿ ಇಡುವಂತ ಗಿಡಕ್ಕೆ. ಸೊ ಮಲ್ಲಿಗೆಗೆ ಯಾವ ತರ ಅಂತ ಹೇಳಿದ್ರೆ, ಜಾಸ್ತಿ ನೀರು ಕೊಟ್ರೆ ಎಂತ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ನಾವು ಯಾವುದು ಪೋಷಕಾಂಶ ಕೊಡ್ತೇವೆ ನೋಡಿ, ಅದು ಗಿಡ ಹೀರಿಕೊಳ್ಳುವ ಮೊದಲೇ ನೀರಿನ ಜೊತೆಗೇನೆ ನೆಲದ ಅಡಿಭಾಗಕ್ಕೆ ಹೋಗ್ತದೆ. ಅಂದ್ರೆ ನೀರಿನ ಜೊತೆಗೇನೆ ಈ ಪೋಷಕಾಂಶ ಕೂಡ ಗಿಡಕ್ಕೆ ಸಿಗುದಿಲ್ಲ. ಸೊ ಜಾಸ್ತಿ ನೀರು ಬೇಡ, ಕೇವಲ ಮಲ್ಲಿಗೆಯ ಗಿಡದ ಬುಡ ಪಸೆ ಇದ್ರೆ ಸಾಕು, ಅಷ್ಟೇ ನೀರು ಕೊಟ್ರೆ ಸಾಕು. ಅಂದ್ರೆ ಒಂದು ಎವರೇಜ್ ಆಗಿ ಐದರಿಂದ ಆರು ಲೀಟರ್ ಅಷ್ಟು ಕೊಟ್ರೆ ಗಿಡ ಒಂದು ಒಂದು ಉತ್ಪ ಒಳ್ಳೆಯ ಉತ್ಪನ್ನ ಕೂಡ ನಾವು ಮಲ್ಲಿಗೆಯನ್ನು ಪಡೆಯಬಹುದು.
ಈಗ ನೀವು ಐದರಿಂದ ಆರು ಲೀಟರ್ ಹೇಳಿದರೆ, ಈಗ ಮಳೆಗಾಲದಲ್ಲಿ ಆದರೆ ನಾವು ನೀರು ಕೊಡುವ ಪರಿಸ್ಥಿತಿ ಇರುವುದಿಲ್ಲ. ಚಳಿಗಾಲದಲ್ಲಿ ಅದರದ್ದು ಹೇಗೆ? ಮಳೆಗಾಲದಲ್ಲಿ ಮಳೆ ಬಾರದಿದ್ದಾಗ ಎಷ್ಟು ನೀರು ಕೊಡಬೇಕು ಮತ್ತು ಬೇಸಿಗೆಗಾಲದಲ್ಲಿ ಎಷ್ಟು ಕೊಡಬೇಕು ಅಂತ ಹೇಳುವ ಬಗ್ಗೆ.
ಅದೇ ಈಗ ನಾನು ಹೇಳಿದ್ದು ಎಂತಂತ ಹೇಳಿದ್ರೆ, ಮಲ್ಲಿಗೆಯ ಗಿಡದ ಬುಡದಲ್ಲಿ ಪಸೆ ಇದ್ರೆ ಸಾಕು. ಅಂದ್ರೆ ಮಲ್ಲಿಗೆಗೆ ಕೇವಲ ಆ ಪಸೆ ಇದ್ರೆ ಸಾಕು. ಅಂದ್ರೆ ಕೆಲವು ಮಣ್ಣಿನ ಗುಣ ಗುಣದ ಮೇಲೆ ಹೋಗ್ತದೆ. ಈಗ ಜಾಸ್ತಿ ಹೊಯ್ಗೆ ಮಣ್ಣೆಲ್ಲ ಇರುವಂತ ಜಾಗದಲ್ಲಿ ಆ ದಿನಾಲೂ ಕೂಡ ನೀರು ಕೊಡ ಕೊಡುವಂತಹ ಸಾಧ್ಯತೆಗಳು ಕೂಡ ಬೇಕಾಗ್ತದೆ. ಕೆಲವು ಮಣ್ಣು ಆಟೋಮೆಟಿಕ್ ಆಗಿ ನೀರನ್ನು ಜಾಸ್ತಿ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ, ಅಂತ ಗಿಡಕ್ಕೆ ಮೂರರಿಂದ ನಾಲ್ಕು ದಿನಕ್ಕೊಮ್ಮೆ ಕೂಡ ನೀರು ಕೊಟ್ಟರೆ ಸಾಕು. ಅಂದ್ರೆ ಆ ಯಾವ ತರ ನಾವು ಗಿಡಕ್ಕೆ ನೀರು ಕೊಡ್ಬೇಕಂತ ನಾವು ಡಿಸೈಡ್ ಮಾಡ್ತೇವೆ ಅಂತ ಹೇಳಿದ್ರೆ, ಗಿಡದ ಬುಡದಲ್ಲಿ ಯಾವ ದಿನ ಪಸೆ ತುಂಬಾ ಕಡಿಮೆ ಆಗ್ತಾ ಬರ್ತದೆ ನೋಡಿ, ಅಂತ ದಿನದಲ್ಲಿ ನಾವು ಸ್ವಲ್ಪ ಒಂದು ಐದರಿಂದ ಆರು ಲೀಟರ್ ಸ್ವಲ್ಪ ಸ್ವಲ್ಪ ನೀರು ಕೊಟ್ರೆ ಸಾಕಾಗ್ತದೆ. ಗ್ರೋ ಬ್ಯಾಗ್ ಅಲ್ಲಿ ಮಾತ್ರ ನಾವು ಗ್ರೋ ಬ್ಯಾಗಿಗೆ ಏನೆಲ್ಲ ತುಂಬಿಸ್ತೇವೆ ನೋಡಿ, ಅಂದ್ರೆ ಕೆಲವರು ತುಂಬಾ ನೀರು ಇಳಿದು ಹೋಗುವ ತರ ಮಣ್ಣೆಲ್ಲ ತುಂಬಿಸ್ತಾ ಹೋದ್ರೆ ಅದಕ್ಕೆಲ್ಲ ಜಾಸ್ತಿ ನೀರು ಅಂದ್ರೆ ದಿನಂಪ್ರತಿ ನಾವು ಕೊಡ್ಬೇಕಾಗ್ತದೆ. ಮತ್ತೆ ನೆಲದಲ್ಲಿ ಇದ್ದಂತಹ ಗಿಡಕ್ಕೆ ಎವರೇಜ್ ಆಗಿ ಅಂದ್ರೆ ನಮ್ಮ ಈ ಉಡುಪಿ ಶಂಕರ್ಪುರ ಈ ಏರಿಯಾದ ಮಣ್ಣೆಲ್ಲ ಕೆಂಪು ಮಣ್ಣು, ಒಂದೇ ರೀತಿ ಮಣ್ಣಿರ್ತದೆ, ಅಂದ್ರೆ ಭೌಗೋಳಿಕ ರಚನೆ ಒಂದೇ ತರ ಇರ್ತದೆ. ಮೂರರಿಂದ ನಾಲ್ಕು ದಿನಕ್ಕೆ ಒಮ್ಮೆ ನೀರು ಕೊಟ್ಟು ಕೂಡ ಸಾಕಾಗ್ತದೆ.
ಸರ್, ನಮಗೆ ಬಂದ ನೆಕ್ಸ್ಟ್ ಕ್ವಶನ್, ಮಲ್ಲಿಗೆ ಗಿಡಕ್ಕೆ ಹುಳದ ಮದ್ದು ಮತ್ತು ಹೂ ಆಗಲಿಕ್ಕೆ ಸ್ಪ್ರೇ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕಬಹುದಾ ಅಂತ ಹೇಳಿ.
ಹೌದು, ಇದು ಆ್ಯಕ್ಚುಲಿ ಕ್ವಶನ್ ಒಂದು ತುಂಬ ಒಳ್ಳೆ ಕ್ವಶನ್. ಮತ್ತೆ ನಮ್ಮ ನಮ್ಮ ಶಾಪ್ಗೆ ಕೂಡ ವಿಸಿಟ್ ಮಾಡುವ ರೈತರು ಕೂಡ ಅದೇ ಕ್ವಶನ್ ಕೇಳ್ತಾ ಬರ್ತಾರೆ. ಕೀಟನಾಶಕದ ಜೊತೆಗೆ ಯಾವುದಾದ್ರೂ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಅನ್ನು ಕೂಡ ಮಿಕ್ಸ್ ಮಾಡಿ ಕೊಡುವುದೊಂದು ಒಂದು ಒಳ್ಳೆಯ ಒಂದು ಕ್ರಮ. ಯಾವುದು ನಾವು ಮಿಕ್ಸ್ ಮಾಡೋದು ಬೇಡ ಅಂತ ಹೇಳ್ತೇವೆ ನೋಡಿ, ಕೆಲವು ಔಷಧಿಗಳು ಅಂದರೆ ಲೀಫ್ಲೆಟ್ ಅಲ್ಲಿ ಬರೆದಿರ್ತದೆ, ತಜ್ಞರು ನಿಮಗೆ ಶಿಫಾರಸು ಮಾಡಿರ್ತಾರೆ. ಅಂದರೆ ಕೆಲವು ಕೀಟನಾಶಕದ ಜೊತೆಗೆ ಕೆಲವು ಕೀಟನಾಶಕಗಳು ಹೊಂದಾಣಿಕೆ ಆಗುದಿಲ್ಲ. ಅಂತ ಸಂದರ್ಭದಲ್ಲಿ ಕೀಟನಾಶಕದ ಜೊತೆಗೆ ಕೀಟನಾಶಕವನ್ನೇ ಹೊಂದಾಣಿಕೆ ಮಾಡೋದು ಬೇಡ. ಬದಲಾಗಿ ಕೀಟನಾಶಕದ ಜೊತೆಗೆ ಯಾವುದಾದ್ರೂ ಒಂದು ಶಿಲೀಂಧ್ರನಾಶಕ ಮತ್ತು ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಜೊತೆಗೆ ಕೊಡ್ತಾ ಇದ್ರೆ ಶಿಲೀಂಧ್ರದ ಬಾಧೆ ಮತ್ತು ಗಿಡಕ್ಕೆ ಬೇಕಾದ ಒಂದು ಅಗತ್ಯವಾದ ನ್ಯೂಟ್ರಿಷನ್ ನಾವು ಈ ಎಲೆಯ ಮೂಲಕನೇ ನಾವು ಕೊಡುವಂತಹ ನ್ಯೂಟ್ರಿಷನ್ ಅನ್ನು ಒಟ್ಟಿಗೆ ಸ್ಪ್ರೇ ಮಾಡಿ ಕೊಡ್ಬೋದು.
ಸರ್, ನೆಕ್ಸ್ಟ್ ಕ್ವಶನ್, ಈಗ ಹೊಸತಾಗಿ ಅಂದರೆ ಒಂದು ತಿಂಗಳ ಗಿಡಕ್ಕೆ ಯಾವ ಗೊಬ್ಬರವನ್ನು ಹಾಕಬೇಕು, ಅದನ್ನು ಮೇಂಟೈನ್ ಮಾಡುವುದು ಹೇಗೆ ಎಂಬುದರ ಬಗ್ಗೆ ತಿಳಿಸುತ್ತೀರಾ ಅಂತ ಕೇಳಿದ್ದಾರೆ.
ಈಗ ಹೊಸತಾಗಿ ನಾಟಿ ಮಾಡಿದ ಗಿಡಕ್ಕೆ ನಾವು ಶೀಘ್ರವಾಗಿ ಯಾವುದೇ ರಾಸಾಯನಿಕ ಗೊಬ್ಬರಗಳು ಹಾಕುವ ಬದಲು ನಾವು ಸಣ್ಣ ಗಿಡದಿಂದನೇ ಒಂದು ಜೈವಿಕ ಗೊಬ್ಬರಗಳನ್ನು ಬಳಕೆಯನ್ನು ನಾವು ಮಾಡ್ತಾ ಬಂದರೆ ಒಳ್ಳೆಯದು. ಅಂದರೆ ಸಣ್ಣದಿಂದನೇ ನಾವು ಟ್ರೈಕೋಡರ್ಮಾ, ವ್ಯಾಮು ಅಥವಾ ಅಜೋಸ್ಪೈರುಲಮು, ಎ ಎಮ್ಸ್ ಇಂಥ ಬ್ಯಾಕ್ಟೀರಿಯಾಗಳು ಸಣ್ಣದಿಂದನೇ ನಾವು ಕೊಡಲಿಕ್ಕೆ ಒಂದು ಪ್ರಾರಂಭ ಮಾಡ್ಬೋದು. ಎರಡನೇದು, ಚೆನ್ನಾಗಿ ಪೌಡರ್ ಆದ ಅಥವಾ ಹುಡಿ ರೂಪದಲ್ಲಿ ಇರುವಂಥ, ಅಂದರೆ ನಾವು ಸಾಮಾನ್ಯವಾಗಿ ಕಾಂಪೋಸ್ಟ್ ಗೊಬ್ಬರ ಅಂತ ಹೇಳ್ತೇವೆ, ಇಂತಹ ಗೊಬ್ಬರಗಳು ಹುಳಿ ರೂಪದ ಗೊಬ್ಬರವನ್ನೇ ನಾವು ಗಿಡದ ಬುಡಕ್ಕೆ ಕೊಡ್ಬೋದು. ಜೊತೆಗೆ ಹರಳಿಂಡಿ ಅಥವಾ ಬೇವಿನ ಹಿಂಡಿ ಅಥವಾ ನೆಲಗಡ್ಡೆ ಹಿಂಡಿ ಇವುಗಳನ್ನು ನಾವು ನಿಯಮಿತವಾಗಿ ನಾವು ಸಣ್ಣ ಗಿಡದಿಂದ ಸಣ್ಣ ಗಿಡಕ್ಕೆ ಕೊಡ್ಬೋದು. ಅಂದರೆ ಸಡನ್ ಆಗಿ ನಾವು ಎನ್ ಪಿ ಕೆ ಎಲ್ಲ ಕೊಡುವ ಬದಲು ಈ ತರಹದ ಸಾವಯವ ಗೊಬ್ಬರಗಳನ್ನೇ ಗಿಡಕ್ಕೆ ಸಣ್ಣದಿಂದಲೇ ಕೊಡ್ತಾ ಬಂದರೆ ಗಿಡದ ಒಂದು ಗ್ರೋತ್ ಕೂಡ ತುಂಬ ಒಳ್ಳೆಯದಾಗಿ ಬರ್ತದೆ.
ಈಗ ನಮ್ಮ ತೋಟದಲ್ಲೇ ಒಂದು ಮೂರು ವರ್ಷ ನಾಲ್ಕು ವರ್ಷ ಪ್ರಾಯದ್ದು ಅಂದರೆ ವಯಸ್ಸಾದಂಥ ಇದು ದೊಡ್ಡ ಗಿಡ ಇರ್ತದೆ, ಅದರೊಟ್ಟಿಗೆ ನಾವು ಸಣ್ಣ ಗಿಡ ಸಹ ಒಂದು ನಟ್ಟಿರ್ತೇವೆ. ಆಗ ಬೇರೆ ಗಿಡಗಳಿಗೆ ಸ್ಪ್ರೇ ಮಾಡುವಾಗ ಇದಕ್ಕೆ ಸಹ ಸ್ಪ್ರೇ ಮಾಡಬೇಕಾ ಅಥವಾ ಅವಾಯ್ಡ್ ಮಾಡೋದು ಒಳ್ಳೆಯದಾ?
ಇಲ್ಲ, ಆ್ಯಕ್ಚುಲಿ ಈ ಸಣ್ಣ ಗಿಡಕ್ಕೆ ಕೂಡ ಈಗ ದೊಡ್ಡ ಗಿಡಕ್ಕೆ ಸ್ಪ್ರೇ ಮಾಡುವಾಗ ಸಣ್ಣ ಗಿಡಕ್ಕೆ ಕೂಡ ನಾವು ಸ್ಪ್ರೇ ಕೊಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಕೆಲವು ಈ ಹುಳಗಳು ಅಥವಾ ವೈಟ್ ಪ್ಲೇಸ್ ಅಂತ ಹೇಳ್ತೀವಿ ಅಥವಾ ಮೈಟ್ಸ್ಗಳು ಈ ದೊಡ್ಡ ಗಿಡದಲ್ಲಿ ಕೂಡ ಇರ್ತವೆ. ಆ ದೊಡ್ಡ ಗಿಡದಲ್ಲಿ ಇರುವಂತಹ ವೈಟ್ ಪ್ಲೇಸ್ ಮತ್ತು ಈ ಮೈಟ್ಸ್ಗಳು ಸಣ್ಣ ಗಿಡಕ್ಕೆ ಕೂಡ ಆಟೋಮೆಟಿಕ್ ಆಗಿ ಸ್ಪ್ರೆಡ್ ಆಗಿ ಬರ್ತದೆ. ಶಿಲೀಂಧ್ರಗಳು ಕೂಡ ಹಾಗೆ, ದೊಡ್ಡ ಗಿಡದಲ್ಲಿ ಇರುವಂತಹ ಶಿಲೀಂಧ್ರಗಳು ಸಣ್ಣ ಗಿಡಕ್ಕೆ ಕೂಡ ಬರ್ತವೆ. ಸೊ ಅದರಿಂದ ನಾವು ಸ್ಪ್ರೇ ಕೊಡುವಾಗ ಎಲ್ಲ ಗಿಡಕ್ಕೆ ಕೂಡ ಕೊಡಬೇಕಾಗ್ತದೆ. ಇನ್ನು ಸ್ಪ್ರೇ ಅಂತ ಕೊಡುವಾಗ ಇನ್ನೊಂದು ನಮ್ಮ ಒಂದು ಯಾವ ತರ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಡೀ ಗಿಡವನ್ನು ಈ ಮಳೆ ನೀರು ಯಾವ ತರ ತೋಯಿಸ್ತಾರೆ ನೋಡಿ, ಅಂದ್ರೆ ಒದ್ದೆ ಮಾಡ್ತಾರೆ ನೋಡಿ, ಆ ತರ ಹಾಕ್ತಾರೆ. ಆ ಆ ತರ ಹಾಕುವ ಅಗತ್ಯ ಇಲ್ಲ. ಕೇವಲ ಎಲೆಗೆ ಒಂದ್ಸರಿಗೆ ರಫ್ ಆಗಿ ನಾವು ಹೊಡೆದ್ರೆ ಸಾಕು, ಅದು ಮದ್ದು ಎಲ್ಲ ಗಿಡದ ಎಲ್ಲ ಭಾಗಕ್ಕೆ ಕೂಡ ತಲುಪ್ತದೆ ಅಷ್ಟೇ. ಅಂದ್ರೆ ವಿಪರೀತವಾಗಿ ಸ್ಪ್ರೇ ಮಾಡುವ ಅಗತ್ಯ ಇಲ್ಲ. ಅಂದ್ರೆ ಗಿಡ ಚೆನ್ನಾಗಿ ಒದ್ದೆಯಾಗಿ ಮಳೆ ನೀರಲ್ಲಿ ಒದ್ದೆ ಆಗುವ ರೀತಿ ಸ್ಪ್ರೇ ಮಾಡುವ ಅಗತ್ಯ ಇಲ್ಲ. ಕೇವಲ ಎಲೆಗಳಿಗೆ ಔಷಧ ತಾಗಿದ್ರೆ ಸಾಕು.
ನೆಕ್ಸ್ಟ್ ಕ್ವಶನ್, ಸುಣ್ಣದ ಬಳಕೆಯ ಬಗ್ಗೆ ಕೇಳಿದ್ದಾರೆ. ಸುಣ್ಣವನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಹಾಗೆ ಎಷ್ಟು ಸಮಯಕ್ಕೆ ಒಮ್ಮೆ ಹಾಕಬೇಕು ಅಂತ ಹೇಳಿ ಕೇಳಿದ್ದಾರೆ.
ಕರಾವಳಿ ಭಾಗದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮ್ಮ ಇದರಲ್ಲಿ ವಿಡಿಯೋದಲ್ಲಿ ನಾನೊಂದು ಚರ್ಚೆ ಮಾಡಿದ್ವಿ. ಕರಾವಳಿ ಭಾಗದ ಮಣ್ಣಲ್ಲಿ ಆಸಿಡಿಕ್ ಅಂಶ ಜಾಸ್ತಿ ಇರ್ತದೆ, ಸುಣ್ಣವನ್ನು ನಾವು ರೆಗ್ಯುಲರ್ ಆಗಿ ಕೊಡ್ತಾ ಇರ್ಬೇಕಂತ. ಮಲ್ಲಿಗೆಯ ಪ್ಲಾಟ್ಗೆ ಸಾಮಾನ್ಯವಾಗಿ ನಾವು, ಯಾಕೆಂದ್ರೆ ಇಲ್ಲಿ ದಿನಂಪ್ರತಿ ನಾವು ನೀರು ಕೊಡುವ ಕಾರಣ ಪ್ರತಿ ನಾಲ್ಕು ತಿಂಗಳಿಗೆ ಒಮ್ಮೆ ನಾವು ಸುಣ್ಣವನ್ನು ಕೊಡುವುದು ಒಳ್ಳೆಯದು. ಯಾಕೆಂತ ಹೇಳಿದ್ರೆ ಒಂದು ಮಣ್ಣಿನ ಮಣ್ಣಿನಲ್ಲಿರುವಂತಹ ಒಂದು ಆಸಿಡಿಕ್ ಅಂಶ ಕೂಡ ಕಡಿಮೆ ಆಗ್ತದೆ. ಎರಡನೇದ್ದು, ಸುಣ್ಣದಲ್ಲಿ ಕ್ಯಾಲ್ಸಿಯಂ ಅನ್ನುವಂಥ ಪೋಷಕಾಂಶ ಮಲ್ಲಿಗೆ ಗಿಡಕ್ಕೆ ಅತಿ ಅಗತ್ಯವಾಗಿ ಬೇಕು. ಅಂದ್ರೆ ಹೂ ಬರುವ ಗಿಡಕ್ಕೆ ಕ್ಯಾಲ್ಸಿಯಂ ಬೇಕು. ಸೊ ನಾವು ಸುಣ್ಣದ ಬಳಕೆ ಪ್ರತಿ ನಾಲ್ಕು ತಿಂಗಳಿಗೆ ಒಮ್ಮೆ ನಿಯಮಿತವಾಗಿ ಕೊಟ್ಟರೆ ಒಳ್ಳೆಯದು. ಎಷ್ಟು ಬೇಕಾಗ್ತದೆ ಅಂತ ಅಂದಾಜು ಕಾಲು ಕೆ ಜಿ ತನಕ ಒಂದು ಗಿಡಕ್ಕೆ ಒಂದು ಸುಣ್ಣದ ಪ್ರಮಾಣ, ಅಂದ್ರೆ ಟೂ ಫಿಫ್ಟಿ ಗ್ರಾಮ್ಸ್ ತನಕ ಸುಣ್ಣದ ಪ್ರಮಾಣ ಒಂದು ಗಿಡಕ್ಕೆ ಬೇಕಾಗ್ತದೆ. ಪ್ರತಿ ನಾಲ್ಕು ತಿಂಗಳ ಒಂದು ಇಂಟರ್ವಲ್ ಗ್ಯಾಪ್ ಅಲ್ಲಿ ಕೊಟ್ಟು ಕೊಡ್ತಾ ಬಂದ್ರೆ ಒಳ್ಳೆಯದು ಸುಣ್ಣವನ್ನು.
ನೆಕ್ಸ್ಟ್ ಕ್ವಶನ್, ವೈಟ್ ಫ್ಲೈಗೆ ಪರಿಹಾರ ಅಂದರೆ ಬಿಳಿ ನೊಣಕ್ಕೆ ನೊಣವನ್ನು ಹೇಗೆ ನಿಯಂತ್ರಣ ಮಾಡುವುದು ಅಂತ ಹೇಳೋ ಬಗ್ಗೆ ಕೇಳಿದ್ದಾರೆ.
ಸಾಮಾನ್ಯವಾಗಿ ಹೊಸ ಚಿಗುರುಗಳು ಯಾವತ್ತು ಬರ್ತವೆ ನೋಡಿ, ಅಂತ ಹೊಸ ಚಿಗುರುಗಳು ಬರುವ ಸಂದರ್ಭದಲ್ಲಿ ಈ ವೈಟ್ ಪ್ಲೇಸ್ಗಳ ಹಾವಳಿ ಜಾಸ್ತಿ ಇರ್ತದೆ. ಯಾಕಂತ ಹೇಳಿದ್ರೆ ವೈಟ್ ಪ್ಲೇಸ್ಗಳ ಈ ಗಿಡ ಬೇರಿನಿಂದ ತಕೊಂಡ್ ತೆಗೆದುಕೊಂಡ ಪೋಷಕಾಂಶಗಳು ಆ ಎಲ್ಲಿ ಉತ್ಪತ್ತಿ ಮಾಡ್ತವೆ ಅಂತ ಹೇಳಿದ್ರೆ ಗಿಡದ ಹೊಸ ಚಿಗುರು ಮತ್ತು ಗಿಡದ ಹೊಸ ಮೊಗ್ಗಿನ ಮೂಲಕ, ಅಂದ್ರೆ ಬೇರಿನಿಂದ ತಕೊಂಡ ಆಹಾರ ಗಿಡದ ಹೊಸ ಚಿಗುರು ಮತ್ತು ಮೊಗ್ಗಿನಲ್ಲಿ ಇರ್ತದೆ. ವೈಟ್ ಪ್ಲೇಸ್ಗಳ ಆಹಾರ ಸ್ವಾಭಾವಿಕವಾಗಿ ಅಂದ್ರೆ ಅವುಗಳು ಯಾವತ್ತೇ ಹಳತ್ತು ಎಲೆ ಮೇಲೆ ಇರುವುದಿಲ್ಲ. ಹೊಸ ಚಿಗುರುಗಳು ಬಂದಾಗ ಆಟೋಮೆಟಿಕ್ ಆಗಿ ವೈಟ್ ಪ್ಲೇಸ್ಗಳು ಬರ್ತವೆ. ಇದಕ್ಕೆ ಥಯೋಮೆಥೆಕ್ಸಮ್ ಎನ್ನುವಂಥ ಒಂದು ಶಿಲೀಂಧ್ರನ ಇದು ಕೀಟನಾಶಕವನ್ನು ನಾವು ಸ್ಪ್ರೇ ಮಾಡ್ಬೋದು, ಅಥವಾ ಇಮಿಡಾಕ್ಲೋಪ್ರಿಡ್ ಅನ್ನುವಂಥ ಒಂದು ಕೀಟನಾಶಕ ಬರ್ತದೆ, ಇದನ್ನು ಕೂಡ ನಾವು ಸ್ಪ್ರೇ ಮಾಡ್ಬೋದು. ನಿಯಮಿತವಾಗಿ ನಾವು ಕೈಬೇವಿನ ಎಣ್ಣೆಯನ್ನು ಕೂಡ ಸ್ಪ್ರೇ ಮಾಡ್ತಾ ಇದ್ರೆ ವೈಟ್ ಪ್ಲೇಸ್ ಬರುವ ಹಾವಳಿಯನ್ನೇ ತಡೆಗಟ್ಟಬಹುದು. ಮತ್ತೆ ಇನ್ನೊಂದು, ಇದೀಗ ಹೊಸತಾಗಿ ಅಂದ್ರೆ ಯಾರು ಜಾಸ್ತಿ ಯೂಸ್ ಮಾಡ್ತಿಲ್ಲ, ಹಳದಿ ಮತ್ತು ನೀಲಿ ಕಲರ್ ಒಂದು ಅಂಟಿನ ಒಂದು ಪೇಪರ್ ಬರ್ತದೆ. ಈ ಪೇಪರ್ ಅನ್ನು ನಮ್ಮ ಮಲ್ಲಿಗೆ ಗಿಡದ ಅಲ್ಲಲ್ಲಿ ನಾವು ನೇತು ಹಾಕಿದ್ರೆ ಆ ವೈಟ್ ಪ್ಲೇಸ್ಗಳು ಈ ಹಳದಿ ಮತ್ತು ನೀಲಿ ಬಣ್ಣದ ಈ ಪೇಪರ್ಗೆ ಅಟ್ರಾಕ್ಟ್ ಆಗ್ತವೆ. ಈ ಪೇಪರಲ್ಲಿ ಎರಡು ಬದಿ ಕೂಡ ಅಂಟಿರ್ತದೆ. ಅಂಟಿಗೆ ಹೋಗಿ ಸ್ಟಿಕ್ ಆದ ಈ ಹುಳಗಳಿಗೆ ಮೇಲೆ ಹಾರ್ಲಿಕ್ಕೆ ಆಗುದಿಲ್ಲ. ಸೊ ಅಲ್ಲಿ ಕೂಡ ವೈಟ್ ಪ್ಲೇಸ್ನ ಹಾವಳಿಯನ್ನು ನಾವು ನಿಯಂತ್ರಣ ಮಾಡ್ಬೋದು. ಅಂದ್ರೆ ಮೊದಲಿಗೆ ನಾವು ವೈಟ್ ಪ್ಲೇಸ್ಗೆ ಪೇಪರನ್ನೇ ನಾವು ಅಂದ್ರೆ ಅಂಟಿನ ಪೇಪರನ್ನು ನಾವು ಮೊದಲೇ ಬಳಸಬೇಕಾಗ್ತದೆ, ನಮ್ಮ ತೋಟದಲ್ಲಿ ಇಡಬೇಕಾಗ್ತದೆ. ಈಗ ಮಳೆ ಎಲ್ಲ ಕಡಿಮೆ ಆಯಿತು, ಏಪ್ರಿಲ್ ಮೇ ತನಕ ನಮಗೆ ವೈಟ್ ಪ್ಲೇಸ್ಗೆ ನಾವು ಪೇಪರನ್ನೆಲ್ಲ ಇಡ್ ಇಟ್ಟರೆ ಹಾರಾಡಿಕೊಂಡು ಬರುವಂತಹ ಎಲ್ಲ ಬಗೆಯ ಈ ಹುಳಗಳನ್ನು ಅಥವಾ ಈ ಕೀಟಗಳನ್ನು ನಾವು ಅದಕ್ಕೆ ಅಟ್ರಾಕ್ಟ್ ಮಾಡ್ಬೋದು. ಸೆಕೆಂಡ್ ಆಪ್ಷನ್ ನಾವು ಲಾಸ್ಟಿಗೆ ಅಂದರೆ ವೈಟ್ ಪ್ಲೇಸ್ ವೈಟ್ ಪ್ಲೇಸ್ಗೆ ಪೇಪರನ್ನು ಬಳಸಿ ಕೂಡ ನಮಗೆ ಕೀಟ ನಿಯಂತ್ರಣ ಆಗದಿದ್ದಂಥ ಸಂದರ್ಭದಲ್ಲಿ ಮಾತ್ರ ನಾವು ರಾಸಾಯನಿಕ ಕೀ ಕೀಟನಾಶಕಗಳನ್ನು ಬಳಸೋದು ಸೂಕ್ತ.
ಅದೀಗ ಪೇಪರ್ ನಮ್ಮಲ್ಲಿ ಅವೈಲೇಬಲ್ ಉಂಟಾ ಈಗ ಬಂದರೆ?
ಆ ಪೇಪರ್ ಹೌದು, ಪೇಪರ್ ನಮ್ಮಲ್ಲಿ ಎನಿ ಟೈಮ್ ಕೂಡ ಅವೈಲೇಬಲ್ ಇರ್ತದೆ.
ಸರಿ ಸರ್, ಅದು ಯೆಲ್ಲೋ ಶೀಟ್ ಮತ್ತು ಬ್ಲೂ ಶೀಟ್ ಹೇಳಿದ್ರಲ್ಲ, ಅದರನ್ನು ಅದನ್ನು ತೋರಿಸ್ ತೋರಿಸಿದರೆ ಒಳ್ಳೆದಿತ್ತು. ಅಂದರೆ ಅದು ಹೇಗಿರ್ತದೆ ಮತ್ತು ಅದನ್ನು ಬಳಕೆ ಹೇಗೆ ಮಾಡುವುದು, ಈಗ ಒಂದು ಮೂವತ್ತು ಗಿಡ ಇದ್ದ ತೋಟದಲ್ಲಿ ಎಷ್ಟು ಹಾಕಬೇಕು, ಹೇಗೆ ಹಾಕಬೇಕು ಹೇಳೋ ಬಗ್ಗೆ ಒಂದು ಸಣ್ಣ ಮಾಹಿತಿ ನೀಡಿದರೆ ಒಳ್ಳೆದಿತ್ತು.
ಹೌದು, ಅಂದಾಜೊಂದು ಮೂವತ್ತು ಗಿಡ ಇದ್ರೆ ಅದಕ್ಕೆ ಒಂದು ನಾಲ್ಕು ಸ್ಟಿಕ್ಕಿ ಟ್ರ್ಯಾಪ್ಗಳು ಬೇಕಾಗ್ತದೆ. ಅಂದರೆ ಎರಡು ನೀಲಿ ಇಟ್ಟರೆ ಎರಡು ಹಳದಿ ಇಡ್ಬೋದು. ಮತ್ತೆ ಯಾವ ಥರ ನಾವು ಇದನ್ನು ಬಳಸುವುದು ಅಂತ ಹೇಳಿದ್ರೆ, ಗಿಡ ಎಷ್ಟು ಎತ್ತರಕ್ಕೆ ಇರ್ತದೆ ನೋಡಿ ಅಷ್ಟೇ ಎತ್ತರಕ್ಕೆ ಇಡಬೇಕು. ಯಾಕಂತ ಹೇಳಿದ್ರೆ ಈಗ ಒಂದು ಎಕ್ಸಾಂಪಲ್ಗೆ ಹೇಳಿದ್ರೆ, ಈ ಕೀಟಗಳು ಒಂದು ಗಿಡದಿಂದ ಇನ್ನೊಂದು ಕೀಟಕ್ಕೆ ಹಾರಾಡುವಾಗ ತುಂಬ ಎತ್ತರದಿಂದ ಹಾರಾಡುದಿಲ್ಲ. ಅದೊಂದು ಒಂದು ಸಾಮಾನ್ಯವಾದ ಹೈಟಲ್ಲಿ ಹಾರಾಡ್ತಿರ್ತದೆ. ಅಂದ್ರೆ ಗಿಡ ಯಾವ ಹೈಟಲ್ಲಿ ಇರ್ತದೆ ನೋಡಿ ಅದೇ ಹೈಟಲ್ಲಿ ಹಾರಾಡ್ತಿರ್ತದೆ. ಸೊ ಈ ಸ್ಟಿಕ್ಕಿ ಟ್ರ್ಯಾಪ್ ಅನ್ನು ಕೂಡ ನಾವು ನಮ್ಮ ಗಿಡ ಗಿಡದ ಹೈಟಲ್ಲಿ ನಾವು ನೇತಾಡಿಸಿಡ್ಬೇಕು. ಅಲ್ಲಲ್ಲಿ ನಾವು ಗುಂಟಕಲ್ಲನ್ನು ನೇತು ಹಾಕಿ ಅದಕ್ಕೆ ನಾವು ಸ್ಟಿಕ್ಕಿ ಟ್ರ್ಯಾಪ್ ಅನ್ನು ಕಟ್ಟುದು. ಸ್ಟಿಕ್ಕಿ ಟ್ರ್ಯಾಪ್ ಯಾವ ತರ ಇದೆ ಅಂತ ನಾನು ತೋರಿಸ್ತೇನೆ ನೋಡಿ. ಬ್ಲೂ ಬಣ್ಣದ ಟ್ರ್ಯಾಪ್, ಇದರಲ್ಲಿ ನೋಡಿ ಎರಡು ಕಡೆ ಕೂಡ ಪೇಪರ್ ಇದೆ. ಈ ಪೇಪರ್ ಅನ್ನು ನಮಗೆ ತೆಗಿಲಿಕ್ಕೆ ಆಗ್ತದೆ. ಪೇಪರ್ ತೆಗೆದಾಗ ಇದರಲ್ಲಿ ಅಂಟಿರ್ತದೆ ನೋಡಿ, ಇಲ್ಲಿ ಹೋಲ್ ಇರ್ತದೆ. ಈ ಹೋಲ್ಗೆ ಸಣ್ಣ ನಾವು ನೂಲನ್ನು ಕಟ್ಟಿ ಒಂದು ಗೂಟಕ್ಕೆ ಇದನ್ನು ನೇತಾಡಿಸಿ ಇಡಬೇಕು. ಎರಡು ಕಡೆ ಕೂಡ ಅಂಟಿರ್ತದೆ. ಈ ನೀಲಿ ಬಣ್ಣ ಮತ್ತು ಇಲ್ಲೇ ಹಳದಿ ಬಣ್ಣ ಇರ್ತದೆ, ಹಳದಿ ಬಣ್ಣ. ಈ ಎರಡು ಟ್ರ್ಯಾಪ್ಗೆ ಈ ಹಾರಾಡಿ ಬರುವಂತಹ ಕೀಟಗಳು ತುಂಬಾ ವೇಗವಾಗಿ ಅಟ್ರಾಕ್ಷನ್ ಆಗ್ತವೆ ಮತ್ತು ಇದಕ್ಕೆ ಅಂಟಿಕೊಂಡು ಕೂತ್ಕೊಂಡ್ರೆ ಇವುಗಳಿಗೆ ಇನ್ನೊಂದ್ಸರಿ ರಿಪೀಟ್ ಆಗಿ ಮೇಲೆ ಹಾರ್ಲಿಕ್ಕೆ ಆಗುದಿಲ್ಲ. ಸೊ ಹಾರಾಡಿ ಬರುವಂತಹ ಕೀಟಗಳನ್ನು ನಾವು ಟ್ರ್ಯಾಪ್ ಅನ್ನೇ ಬಳಸಿ ನಾವು ಕಂಟ್ರೋಲ್ ಕೂಡ ಮಾಡ್ಬೋದು.
ಈಗ ಟ್ರ್ಯಾಪ್ ಅಳವಡಿಸಿ ಆದಮೇಲೆ ಅಂದರೆ ಅದೇ ದಿವಸವೇ ನಾವು ಅದು ಫ್ಲೈಸ್ ವೈಟ್ ಫ್ಲೈಸಿಗೆ ಸ್ಪ್ರೇ ಮಾಡ್ಬೋದಾ ಅಥವಾ ವೆಯ್ಟ್ ಮಾಡಬೇಕಾ?
ಅಲ್ಲಲ್ಲ, ಹಾಗೆ ಅಲ್ಲ, ಇದು ಯಾವ ತರ ಅಂತ ಹೇಳಿದ್ರೆ ನಾವು prevention is better than cure. ಅಂದ್ರೆ ನಾವು ರೋಗ ಬರುವ ಮೊದಲೇ ಅಥವಾ ಕೀಟಗಳು ಬರುವ ಮೊದಲೇ ನಾವು ಇದನ್ನು ನಾವು ಗಿಡದ ಬುಡದಲ್ಲಿ ನಾವು ಇಟ್ಟರೆ ಗಿಡಕ್ಕೆ ಬರುವಂತಹ ವೈಟ್ ಪ್ಲೇಸ್ಗಳು ಇದಕ್ಕೆ ಅಟ್ರಾಕ್ಟ್ ಆಗಿರ್ತವೆ. ಅಂದ್ರೆ ನಿಮ್ಮ ಗಿಡದಲ್ಲಿ ವೈಟ್ ಪ್ಲೇಸ್ ಇರುವುದೇ ಇಲ್ಲ ಅಂತ ಹೇಳಿದ್ರೆ ನಮಗೆ ರಾಸಾಯನಿಕ ಬಳಸುವಂತಹ ಅಗತ್ಯಗಳು ಇರುವುದಿಲ್ಲ. ಆ ಮಿತಿ ಮೀರಿದಾಗ ಅಂದ್ರೆ ಆ ಇದು ಈ ವೈಟ್ ಫ್ಲೈಸ್ಗಳ ಹಾವಳಿ ಮಿತಿ ಮೀರಿದಾಗ ಅಥವಾ ಮೈಟ್ಸ್ಗಳ ಹಾವಳಿ ಮಿತಿ ಮೀರಿದಾಗ ಮಾತ್ರ ನಾವು ಸ್ಪ್ರೇಯನ್ನು ಕೊಡ್ಬೋದು. ಮತ್ತೆ ವೈಟ್ ಫ್ಲೈಸ್ ಮತ್ತು ಸ್ಪ್ರೇಗೆ ಯಾವುದೇ ಸಂಬಂಧ ಅಂತ ಇರುವುದಿಲ್ಲ. ಸ್ಪ್ರೇ ಕೊಟ್ಟರೆ ಗಿಡದಲ್ಲಿರುವಂಥದ್ದು ಕೂಡ ಕಂಟ್ರೋಲ್ ಆಗಿ ಹೋಗ್ತದೆ. ಮತ್ತೆ ವೈಟ್ ಫ್ಲೈಸ್ ಯಾವಾಗ ನಾವು ಈ ಟ್ರ್ಯಾಪ್ಗಳನ್ನೆಲ್ಲ ಚೇಂಜ್ ಮಾಡುದು ಅಂತ ಹೇಳ್ತಾ ಹೋದ್ರೆ, ಈಗ ಈ ಟ್ರ್ಯಾಪ್ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಕೀಟ ಎರಡು ಕಡೆ ಕೂಡ ಕೂತ್ಕೊಂಡು ಇನ್ನಿದಕ್ಕೆ ಕೂತ್ಕೊಳ್ಳಿಕ್ಕೆ ಜಾಗನೇ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಾವು ಈ ಟ್ರ್ಯಾಪ್ ಅನ್ನು ಹೊಸತಾಗಿ ನಾವು ಅಳವಡಿಸಿದ್ರೆ ಆಯ್ತು ಅಷ್ಟೇ.
ಇದೀಗ ಸಾಧಾರಣ ಈಗ ಯಾವ ತಿಂಗಳಲ್ಲಿ ಅಳವಡಿಸಬೇಕಾಗ್ತದೆ?
ಅಂದ್ರೆ ನಮ್ಮ ಏರಿಯಾದಲ್ಲಿ ನವೆಂಬರ್ ತನಕ ಸಾಧಾರಣವಾಗಿ ಮಳೆ ಇರ್ತದೆ, ಡಿಸೆಂಬರ್ ನಂತರ ಮಳೆ ಕಡಿಮೆ. ಆ ಮಳೆಯ ಮಳೆಗಾಲ ಹೊರತುಪಡಿಸಿ ನಾವು ಯಾವಾಗಲೂ ಕೂಡ ಬಳಸ್ಬೋದು. ಅಂದ್ರೆ ಡಿಸೆಂಬರ್ ನಂತರ ಮೇ ಎಂಡ್ ತನಕ ನಾವು ಯಾವಾಗ ಕೂಡ ಬಳಸ್ಬೋದು. ಮಳೆಗಾಲದಲ್ಲಿ ಯಾಕೆ ಅಂತ ಹೇಳಿದ್ರೆ ನೀರು ಬಿದ್ದಾಗ ಇದರಲ್ಲಿರುವಂತಹ ಗಮ್ ಎರಡು ಬದಿ ಕೂಡ ಕೊಚ್ಚಿಕೊಂಡು ಹೋಗ್ತದೆ. ಸೊ ಆ ರೀಸನ್ಗೋಸ್ಕರ ಮಳೆಗಾಲದಲ್ಲಿ ಬೇಡ. ಮಳೆ ಇರದಂತ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾವು ಬಳಸ್ಬೋದು ಇದನ್ನು.
ನೆಕ್ಸ್ಟ್ ಕ್ವಶನ್, ಈಗ ಕೆಲವು ಸಲ ಈ ಮಲ್ಲಿಗೆ ಗಿಡದ ಮೊಗ್ಗಿನ ಒಳಗೆ ಹುಳ ಆಗ್ತದೆ, ಅದರ ನಿಯಂತ್ರಣ ಹೇಗೆ ಮತ್ತು ಇಳುವರಿಯನ್ನು ಹೆಚ್ಚು ಮಾಡುವ ಕ್ರಮ ಯಾವುದು ಅಂತ ಬಗ್ಗೆ ಬೇಕಿತ್ತು ಮಾಹಿತಿ.
ಆ ಇದು ಮಲ್ಲಿಗೆ ಮೊಗ್ಗಿನ ಒಳಗೆ ಹೆಚ್ಚಾಗಿ ಆ ನಮ್ಮ ಊರಲ್ಲಿ ಆ ಒಂದು ಹಸಿರು ಬಣ್ಣದ ಒಂದು ಹುಳ ಬರ್ತದೆ. ಇನ್ನೊಂದು ಸಣ್ಣ ಒಂದು ಈ ವೈಟ್ ಫ್ಲೈಸ್ ತರನೇ ಒಂದು ಸಣ್ಣದಾದೊಂದು ಕೀಟ ಕೂಡ ಬರ್ತದೆ. ಇದೆರಡು ಕೂಡ ಮಲ್ಲಿಗೆ ಮೊಗ್ಗಿನ ಒಳಭಾಗದಲ್ಲಿ ಇದ್ದು ಮಲ್ಲಿಗೆ ಮೊಗ್ಗನ್ನು ಕೊರೆದು ತಿಂತದೆ. ಕೊರೆದು ತಿನ್ನುವಂತಹ ಹುಳಗಳಿಗೆ ನಾವು ಸಾಮಾನ್ಯವಾಗಿ ಇಮಿಡಾಕ್ಲೋಪ್ರಿಡ್ ಅನ್ನು ಬಳಸ್ತೇವೆ ಅಥವಾ ಇಮಾಮೆಕ್ಟಿನ್ ಬೆಂಜೋನೇಟ್ ಅನ್ನುವಂತಹ ಸ್ವಲ್ಪ ಕೀಟನಾಶಕಗಳನ್ನು ಕೂಡ ನಾವು ಬಳಸ್ಬೋದು. ಅದೇ ಯಾವತ್ತೂ ಕೂಡ ನಮಗೆ ನಮ್ಮ ಕೀಟನಾಶಕ ಅಂದ್ರೆ ರಾಸಾಯನಿಕಗಳು ಮೊದಲೇ ಪ್ರಿಫರೆನ್ಸ್ ಅಲ್ಲ. ಮೊದಲನೇದಾಗಿ ನಾವು ಟ್ರ್ಯಾಪ್ಸ್ ಅನ್ನು ಇಡುವುದು, ನಂತರ ಕಹಿಬೇವಿನ ಎಣ್ಣೆಯನ್ನು ಬಳಸುವುದು. ಇವುಗಳಲ್ಲಿ ಹೋಗದಿದ್ರೆ ಮಾತ್ರ ನಾವು ಕೀಟನಾಶಕವನ್ನು ನಾವು ಕೊನೆಯ ಆಯ್ಕೆ ಅಂತ ನಾವು ತಕೊಂಡು ಬಳಸಬೇಕಾಗ್ತದೆ. ಮತ್ತೆ ಎರಡನೇದಾಗಿ ನೀವು ಕೇಳಿದ್ರಿ ಆ ಮಲ್ಲಿಗೆಯನ್ನು ನಾವು ಇಳುವರಿಯನ್ನು ಹೇಗೆ ಹೆಚ್ಚಿಸ್ಬೋದು ಅಂತ. ಮೊದಲನೇದಾಗಿ ನಾವು ಮಣ್ಣಲ್ಲಿರುವಂತಹ ಶಿಲೀಂಧ್ರಗಳನ್ನು ನಿಯಂತ್ರಿಸಬೇಕು. ಈಗ ನಾವು ಯಾವ ಪ್ಲಾಟ್ಗೆ ವಿಸಿಟ್ ಮಾಡ್ತೀವಿ ನೋಡಿ, ಎಲ್ಲರ ಪ್ಲಾಟಲ್ಲಿ ಕಂಡು ಬರುವಂಥದ್ದು ಒಂದೇ ಸಮಸ್ಯೆ. ಯಾವ್ದಂತ ಹೇಳಿದ್ರೆ ಶಿಲೀಂಧ್ರದಿಂದ ಶಿಲೀಂಧ್ರ ಬಾಧೆ ಮಣ್ಣಲ್ಲಿರುವ ಕಾರಣ ಮಲ್ಲಿಗೆ ಗಿಡ ಕೆಳಗೆ ಗ್ರೋತ್ ಬರುವುದಿಲ್ಲ. ಸೊ ಮಣ್ಣಲ್ಲಿರುವಂತಹ ಶಿಲೀಂಧ್ರಗಳನ್ನು ನಾವು ಒಂದೇ ನಿಯಂತ್ರಣ ಮಾಡಲಿಕ್ಕೆ ಜೈವಿಕ ವಿಧಾನಗಳಾದ ಜೈವಿಕ ಗೊಬ್ಬರಗಳನ್ನು ಬಳಸುವುದು. ಅಂದ್ರೆ ಟ್ರೈಕೋಡರ್ಮಾ, ಮೆಟ್ರೈಸಮ್, ವ್ಯಾಮ್, ಅಜೋಸ್ಪೈರಿಲಮ್, ಎ ಎಮ್ಸ್ ಇಂಥದ್ದೆಲ್ಲ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಗಳನ್ನು ಬಳಸ್ತಾ ಬಂದ್ರೆ ಮಣ್ಣಲ್ಲಿರುವಂತಹ ಶಿಲೀಂಧ್ರಗಳನ್ನು ಕಡಿಮೆ ಮಾಡ್ಬೋದು. ಶಿಲೀಂಧ್ರಗಳು ವಿಪರೀತವಾಗಿ ಅಥವಾ ನಮಗೆ ಕಂಟ್ರೋಲೇ ಮಾಡಲಿಕ್ಕೆ ಆಗುದಿಲ್ಲ ಅಂತ ಸಂದರ್ಭದಲ್ಲಿ ನಾವು ರಾಸಾಯನಿಕಗಳನ್ನು ಕೂಡ ಬಳಸಿ ನಾವು ಶಿಲೀಂಧ್ರವನ್ನು ನಾವು ನಿಯಂತ್ರಿಸಬಹುದು. ಶಿಲೀಂಧ್ರಗಳು ಮಣ್ಣಲ್ಲಿದ್ರೆ ಎಂತ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ನಾವು ಕೊಟ್ಟಂತ ಪೋಷಕಾಂಶ ಗಿಡ ತಕೊಳ್ಳಿಕ್ಕೆ ಈ ಶಿಲೀಂಧ್ರಗಳು ಬಿಡುವುದಿಲ್ಲ. ಸೊ ಆದ ಕಾರಣ ನಾವು ಎಂತ ಗೊಬ್ಬರ ಕೂಡ ಕೊಟ್ಟರು ಗಿಡ ತಕೊಳ್ಳೋ ಬದಲು ಶಿಲೀಂಧ್ರಗಳಿಗೇನೆ ಆಹಾರ ಆಗ್ತಾ ಹೋಗ್ತವೆ. ಸೊ ಈ ಕಾರಣಕ್ಕೋಸ್ಕರ ಮೊದಲು ನಾವು ಇಳುವರಿ ಹೆಚ್ಚಿಸಬೇಕು ಅಂತಿದ್ರೆ ನಾವು ಮೊದಲು ಶಿಲೀಂಧ್ರವನ್ನು ನಾವು ಮಣ್ಣಲ್ಲಿರುವಂತಹ ಹಾನಿಕಾರಕ ಶಿಲೀಂಧ್ರವನ್ನು ನಾವು ನಿಯಂತ್ರಿಸಬೇಕು. ಎರಡನೇದಾಗಿ ಆ ಮಲ್ಲಿಗೆ ಗಿಡಕ್ಕೆ ರೆಗ್ಯುಲರ್ ಆಗಿ ಮೊಗ್ಗು ಬರ್ಬೇಕಂತ ಹೇಳಿದ್ರೆ ಇದು ಹೊಸತಾಗಿ ಚಿಗುರು ಬರ್ತಾ ಇರಬೇಕು. ಮಲ್ಲಿಗೆಗೆ ಚಿಗುರು ಬರ್ಬೇಕಂತ ಹೇಳಿದ್ರೆ ನೈಟ್ರೋಜನ್ ಇರುವಂತಹ ನಾವು ಗೊಬ್ಬರವನ್ನು ನಾವು ಮಲ್ಲಿಗೆ ಗಿಡಕ್ಕೆ ಕೊಡಬೇಕು. ಅಂದ್ರೆ ಸಾವಯವ ವಿಧಾನದಲ್ಲಿ ನೆಲಗಡಲೆ ಹಿಂಡಿ, ಹರಳಿಂಡಿ, ಗೋಮೂತ್ರ, ಕಳಿತಂತಹ ಸಗಣಿ ನೀರು ಇದನ್ನೆಲ್ಲ ನಾವು ಕೊಟ್ಟರೆ ನೈಟ್ರೋಜನ್ ಅನ್ನು ನಾವು ಸ್ವಾಭಾವಿಕವಾಗಿ ನಾವು ಒದಗಿಸಬಹುದು. ರಾಸಾಯನಿಕ ಬಳಸ್ತೇವೆ ಅಂತ ಹೇಳಿದ್ರೆ ಎನ್ ಪಿ ಕೆ ಗೊಬ್ಬರವನ್ನು ಕೂಡ ನಾವು ಬಳಸಿದ್ರೆ ಗಿಡಕ್ಕೆ ಹೊಸ ಚಿಗುರುಗಳು ಬರ್ತಾ ಇರ್ತವೆ. ಹೊಸ ಚಿಗುರುಗಳು ಬರ್ಲಿಕ್ಕೆ ಶುರುವಾದ್ರೆ ಆಟೋಮೆಟಿಕ್ ಆಗಿ ನಮ್ಗೆ ಮೊಗ್ಗು ಬರ್ಲಿಕ್ಕೆ ಕೂಡ ಶುರುವಾಗ್ತದೆ. ಇನ್ನು ಮಲ್ಲಿಗೆ ದಿನಂಪ್ರತಿ ನಾವು ಅಂದ್ರೆ ಇಳುವರಿ ಬರುವಂತಹ ಗಿಡ, ದಿನಂಪ್ರತಿ ನಾವು ಇಳುವರಿ ಬರುವಂತಹ ಗಿಡ ಆದ್ರೆ ನಾವು ಎಂತ ಮಾಡ್ಬೇಕು, ರೆಗ್ಯುಲರ್ ಆಗಿ ನಾವು ಪೋಷಕಾಂಶಗಳನ್ನು ನೀಡ್ತಾ ಬರಬೇಕು. ಅಂದ್ರೆ ಆ, ಕೆಲವು ಪೋಷಕಾಂಶಗಳನ್ನು ನಾವು ಎಲೆಯ ಮೂಲಕ ನೀಡಬೇಕಾಗ್ತದೆ. ಅಂದ್ರೆ ಎನ್ ಪಿ ಕೆ ಅಥವಾ ಕೆಲವು ಬೋರನ್ ಇರುವಂತಹ ಈ ಕೆಲವು ರಾಸಾಯನಿಕಗಳನ್ನು ನಾವು ಎಲೆಯ ಮೂಲಕ ನೀಡಬೇಕಾಗ್ತದೆ. ಹಲವು ಬಗೆಯ ಕೀಟನಾಶಕಗಳನ್ನು ಇದು ಗೊಬ್ಬರಗಳನ್ನು ನಾವು ಮಣ್ಣಿನಲ್ಲಿ ಕೂಡ ನೀಡಬೇಕಾಗ್ತದೆ.
ಲಾಸ್ಟ್ ವಿಡಿಯೋದಲ್ಲಿ ನೀವೊಂದು ಮಾತು ಹೇಳಿದ್ರಿ, ಅಂದರೆ ನಮ್ಮ tulunadu ಇನಲ್ಲಿ ತುಳಸಿ ಗಿಡ ಎಷ್ಟುಂಟ ಅದಕ್ಕೆ ಪ್ರಮ ಸಮಾನವಾಗಿ ಮಲ್ಲಿಗೆ ಗಿಡ ಸಹ ಉಂಟು ಅಂತ. ಅದು ಸತ್ಯ. ಈಗ ನಮ್ಮ ಸುತ್ತಮುತ್ತ ನೋಡಿದರೆ ಸಹ ತುಳಸಿ ಗಿಡಕ್ಕೆ ಎಷ್ಟು ಸುತ್ತು ಬರ್ತಾರೆ ಅಷ್ಟೇ ಸುತ್ತು ಮಲ್ಲಿಗೆ ಗಿಡಕ್ಕೆ ಸಹ ಬರ್ತಾರೆ. ಅದರಲ್ಲಿ ಪ್ರಾಫಿಟ್ಸ್ ಉಂಟು, ಅದಕ್ಕೆ ಬರ್ತಾರೆ. ಇಲ್ಲಿದ್ರೆ ಸುಮ್ಮನೆ ಈಗ ಬೇರೆ ಯಾವ ಗಿಡಕ್ಕೂ ಬರುವುದಿಲ್ಲ. ಮಲ್ಲಿಗೆ ಸುತ್ತ ಸುತ್ತು ಬರ್ತಾರೆ ಹೇಳಿದರೆ ಅದರಲ್ಲಿ profit ಅಂತ ಉಂಟು ಅಂತ ಅರ್ಥ. ಈಗ ನಮ್ಮ ವಿಡಿಯೋದಲ್ಲಿ ಹೆಚ್ಚಿನವರು ಕೇಳಿದ್ದು ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಕೃಷಿ ಮಾಡೋದು ಹೇಗೆ ಅಂದರೆ, ಈಗ ಹೆಚ್ಚಿನವರಿಗೆ ಕೆಲವರು ಹಣ ತೆಗಿಲಿಕ್ಕೆ ಅಂತಲ್ಲ, ಮನೆಯಲ್ಲಿ ಫ್ಯಾಷನ್ ಅಂತ ಹೇಳಿ ಒಂದು ಗಿಡ ನೆಡುವವರು ಅಂತ ಎಲ್ಲ ಕೆಲವರು ಇರ್ತಾರೆ. ಆಮೇಲೆ ಕೆಲವರು ಜಾಗ ಇಲ್ಲ ನಮಗೆ ಮಲ್ಲಿಗೆ ಕೃಷಿಯಿಂದವೇ ಹಣ ಮಾಡಬೇಕು ಅಂತ ಹೇಳಿ ಇರ್ತದೆ. ಅಂಥವರು ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಕೃಷಿ ಮಾಡ್ತಿದ್ದಾರೆ ಹೇಳುವ ಮಾಹಿತಿ ಸಹ ಉಂಟು ಹೆಚ್ಚಿನವರಿಗೆ. ಅದರ ಅದರ ಬಗ್ಗೆ ಅವರಿಗೆ ಸಂಪೂರ್ಣವಾದ ಮಾಹಿತಿ ಬೇಕಿತ್ತು. ಅಂದರೆ ಯಾವ ಥರದ ಗ್ರೋ ಬ್ಯಾಗ್ಗಳು ಸಿಗ್ತದೆ, ಮತ್ತು ಕುಂಡದಲ್ಲಿ ಅಂದರೆ ಪಾಟಲ್ಲಿ ಮಾಡ್ಬೋದಾ, ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬೇಕಿತ್ತು ನಮಗೆ.
grow bag ಅಲ್ಲದೆ ಮೊದಲೆಲ್ಲ ಜಾಗ ಇಲ್ಲದವರು ಗ್ರೋ ಬ್ಯಾಗಲ್ಲಿ ಮಾಡ್ತಿದ್ರು. ಜಾಗ ಇಲ್ಲ ಅಂತ ಹೇಳುವವರು ಮತ್ತೆ grow bag ಅಥವಾ ಕುಂಡದಲ್ಲಿ ಮಾಡ್ತಿದ್ರು. ಈಗೀಗ ಜಾಗ ಇದ್ದವರು ಕೂಡ ಆ ಮೇಂಟೆನೆನ್ಸ್ ಈಸಿ ಅಂತ grow bag ಈ ಕೃಷಿಗೆನೆ ಬಂದಿದ್ದಾರೆ. ರೆಗ್ಯುಲರ್ ಆಗಿ ನಮ್ಮ ಭಾಗದಲ್ಲಿ ಕಪ್ಪು ಕಲರ್ನ ಈ ನರ್ಸರಿ ಬ್ಯಾಗ್ಗಳು ಮತ್ತು ಗ್ರೀನ್ ಕಲರ್ನ ಗ್ರೋ ಬ್ಯಾಗ್ಗಳು ಮತ್ತು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಸ್ವಲ್ಪ ಸಾಧ್ಯ ಇದ್ದವರು ಪಾಟ್ಗಳಲ್ಲಿ ಮಾಡ್ತಾರೆ. ಸಾಮಾನ್ಯವಾಗಿ ಕಪ್ಪು ಬಲ್ ಈ ಬಣ್ಣದ ಈ ನರ್ಸರಿ ಬ್ಯಾಗ್ಗಳು ಹದಿನೆಂಟು ಹದಿನೆಂಟು ಮತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಂಚಸ್ನ ಗ್ರೋ ಬ್ಯಾಗ್ಗಳು ಮಲ್ಲಿಗೆ ಗಿಡಕ್ಕೆ ಸೂಕ್ತ ಅಂತ ಹೇಳ್ಬೋದು. ಗ್ರೀನ್ ಕಲರ್ನ grow bag ಯಾರು ಬಳಸ್ತಾರೆ ನೋಡಿ, ಅವರಿಗೆ ಹದಿನಾಲ್ಕು ಹದಿನಾಲ್ಕು ಮತ್ತು ಹದಿನೆಂಟು ಹದಿನೆಂಟು ಅಥವಾ ಇದಕ್ಕಿಂತ ದೊಡ್ಡ ಸೈಜ್ನ ಗ್ರೋ ಬ್ಯಾಗ್ಗಳು ಕೂಡ ಸೂಕ್ತ. ಇನ್ನು ಪಾಟ್ಗಳಲ್ಲಿ ನೆಡುವುದಾದ್ರೆ ಸಾಮಾನ್ಯವಾಗಿ ಹದಿನಾರರಿಂದ ಇಪ್ಪತ್ತು ಇಂಚಿನ ಪಾಟ್ಗಳಲ್ಲಿ ಕೂಡ ಈ ಮಲ್ಲಿಗೆ ಗಿಡಗಳನ್ನು ನಡ್ಬೋದು. ಅಡ್ವಾಂಟೇಜಸ್ ಏನಂತ ಹೇಳಿದ್ರೆ, ಗ್ರೋ ಬ್ಯಾಗ್ಗೆ ಒಂದು ಮೇಂಟೆನೆನ್ಸ್ ತುಂಬ ಕಡಿಮೆ, ಎರಡನೇದು ಇವುಗಳಿಗೆ ನಾವು ಕೊಡುವ ಪೋಷಕಾಂಶಗಳು ನಾವು ಸ್ವಲ್ಪ ಸ್ವಲ್ಪ ಕೊಟ್ ಕೊಟ್ಟರೆ ಸಾಕು. ಅಂದರೆ ಸ್ವಲ್ಪ ಪೋಷಕಾಂಶ ಕೊಟ್ಟರು ಕೂಡ ರೆಗ್ಯುಲರ್ ಆಗಿ ಕೊಟ್ಟರೆ ಗ್ರೋ ಬ್ಯಾಗಲ್ಲಿ ಉತ್ತಮವಾದ ಒಂದು ಆದಾಯ ತೆಗಿಬೋದು. ಗ್ರೋ ಬ್ಯಾಗಲ್ಲಿ ಒಂದು ಡಿಸ್ಅಡ್ವಾಂಟೇಜಸ್ ಏನಂತ ಹೇಳಿದ್ರೆ, ಒಂದ್ಸರಿ ನಾವು ಗ್ರೋ ಬ್ಯಾಗಲ್ಲಿ ನಾಟಿ ಮಾಡಿದ್ಮೇಲೆ ಆ ಗಿಡವನ್ನು ಎತ್ತಲಿಕ್ಕೆ ಆಗುದಿಲ್ಲ. ಹೊಸತಾಗಿ ಈ ಗ್ರೋ ಬ್ಯಾಗ್ಗಳು ಎತ್ಬೋದು, ಅಥವಾ ಗ್ರೋ ಬ್ಯಾಗ್ ಕ್ರಮೇಣ ಒಂದು ಎರಡು ಮೂರು ವರ್ಷ ಆದ್ಮೇಲೆ ಈ ಬಿಸಿಗೆ ಗ್ರೋ ಬ್ಯಾಗ್ನೊಂದು ಸ್ವಲ್ಪ ಏನ್ ಹೇಳ್ತಾರೆ ಟೆಂಪರ್ ಅನ್ನೋದು ಕಡಿಮೆ ಆದುವಾಗ ಗ್ರೋ ಬ್ಯಾಗ್ ಅನ್ನು ಎತ್ತಲಿಕ್ಕೆ ಆಗುದಿಲ್ಲ. ಗ್ರೋ ಬ್ಯಾಗ್ಗಳು ಹುಳಿಯಾಗುವಂತ ಒಂದು ಸಂಭವ ಇರ್ತದೆ. ಗ್ರೋ ಬ್ಯಾಗ್ ಕೃಷಿ ಯಾರಿಗೆ ಒಳ್ಳೇದಂತ ಹೇಳಿದ್ರೆ, ಒಂದು ಜಾಗ ಇಲ್ಲ ಅಂತ ಹೇಳುವವರಿಗೆ ಒಂದು ಗ್ರೋ ಬ್ಯಾಗ್ ಕೃಷಿ ಒಳ್ಳೇದು. ಎರಡು, ಜಾಗ ಉಂಟು ಮೇಂಟೆನೆನ್ಸ್ ಈಸಿ ಮಾಡಬೇಕು ಅಂತ ಹೇಳುವವರಿಗೆ ಗ್ರೋ ಬ್ಯಾಗ್ ಕೃಷಿ ಒಳ್ಳೇದು. ಆದರೆ ಗ್ರೋ ಬ್ಯಾಗ್ ಕೃಷಿ ಮಾಡುವಾಗ ಒಂದು ಗಮನದಲ್ಲಿ ಇಡಬೇಕು ಅಂತ ಅಂದ ಅನ್ನುವಂಥ ವಿಚಾರ ಏನಂತ ಹೇಳಿದ್ರೆ, ಒಂದ್ಸರಿ ನಾವು ಗಿಡವನ್ನು ನಾವು ಎಲ್ಲಿ ಪಾಟಿಂಗ್ ಮಾಡ್ತೀವಿ ನೋಡಿ, ಅದರ ನಂತರ ಗ್ರೋ ಬ್ಯಾಗ್ ಅನ್ನು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ನಾವು ಶಿಫ್ಟ್ ಮಾಡ್ಬೋದು. ಅಂದ್ರೆ ಒಂದ್ಸರಿ ಇಟ್ಟರೆ ಆ ಗಿಡಗಳು ಅಂದ್ರೆ ಗ್ರೋ ಬ್ಯಾಗ್ ನಿಮ್ಗೆ ನಾಲ್ಕರಿಂದ ಐದು ವರ್ಷ ಅಂತೂ ಮಿನಿಮಮ್ ಆಗಿ ಬರ್ತವೆ.
ಈಗ ಮಳೆಗಾಲದಲ್ಲಿ ಮತ್ತು ಬೇಸಿಗೆಗಾಲದಲ್ಲಿ ಒಂದೇ ಸ್ಥಳದಲ್ಲಿ ಇಡ್ಬೋದಾ, ಅಥವಾ ಈಗ ಮಳೆ ಜಾಸ್ತಿ ನಾನು ಗ್ರೋ ಬ್ಯಾಗನ್ನು ಒಳಗೆ ಇಡ್ತೇನೆ ಅಂತ ಶಿಫ್ಟ್ ಮಾಡುವವರು ಸಹ ಇದ್ದಾರೆ ಕೆಲವರು, ಅದು ಎಷ್ಟರ ಮಟ್ಟಿಗೆ ಒಳ್ಳೆಯದು?
ಅದು ಸಾಮಾನ್ಯವಾಗಿ ನೋಡಿ, ಇಲ್ಲಿ ಮಳೆಗಾಲದಲ್ಲಿ ತುಂಬಾ ಜನ ಈ ಮನೆಯ ಮಾಡಿಲಿ ಇರ್ತಾರೆ ನೋಡಿ, ಅಲ್ಲಿಗೆ ಗ್ರೋ ಬ್ಯಾಗ್ ಇಂದ ಶಿಫ್ಟ್ ಮಾಡಿ ಇಡ್ತಾರೆ. ಅಂದ್ರೆ ನೀರು ಬೀ ಬೀಳದಂತ ಪ್ರದೇಶದಲ್ಲಿ ಆ ಮಲ್ಲಿಗೆಯ ಒಂದು ಗ್ರೋತ್ ಚೆನ್ನಾಗಿರ್ತದಂತ. ಆ ಗ್ರೋ ಬ್ಯಾಗ್ ಅಲ್ಲಿ ಮಾಡಿದ್ರೆ ಇದೊಂದು ಸ್ವಲ್ಪ ಅಡ್ವಾಂಟೇಜ್. ಯಾಕಂದ್ರೆ ಮಳೆಗಾಲದಲ್ಲಿ ವಿಪರೀತವಾಗಿ ನೀರು ಬಿದ್ದು ಬಿದ್ದು ಅಂದ್ರೆ ಶಿಲೀಂಧ್ರಗಳ ಬಾಧೆ ಹೆಚ್ಚಾಗಿ ಮಲ್ಲಿಗೆ ಗಿಡ ಸಾಯುವುದನ್ನು ನಾವು ಈ ಶಿಫ್ಟ್ ಮಾಡುವ ಮುಖಾಂತರ ಸ್ವಲ್ಪ ತಪ್ಪಿಸ್ಬೋದು. ಆದ್ರೆ ಶಿಫ್ಟ್ ಮಾಡಲೇಬೇಕಂತ ಕಂಪಲ್ಸರಿ ಏನಿಲ್ಲ. ನಾವು ಉತ್ತಮವಾದ ಶಿಲೀಂಧ್ರಗಳನ್ನು ಮಣ್ಣಿಗೆ ಒದಗಿಸ್ತಾ ಬಂದ್ರೆ ಶಿಲೀಂಧ್ರ ಬಾಧೆಯಿಂದ ನಾವು ಮಲ್ಲಿಗೆ ಗಿಡ ಹಾಳಾಗೋದನ್ನು ನಾವು ತಪ್ಪಿಸ್ಲಿಕ್ಕೆ ಆಗ್ತದೆ.
ಸರ್, ಈಗ ಒಂದು ತೌಸಂಡ್ ಸ್ಕ್ವೇರ್ ಫೀಟ್ ಮನೆಯವರು ಈಗ ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಮನಸ್ಸು ಮಾಡಿದರೆ, ಅವರೀಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನೀವು ಅದಕ್ಕೆ ಬೇಕಾದ ಗ್ರೋ ಬ್ಯಾಗ್ ಮತ್ತು ಗ್ರೋ ಬ್ಯಾಗಿಗೆ ಎಂತೆಲ್ಲ ತುಂಬಿಸಬೇಕು ಹೇಳುವ ಬಗ್ಗೆ ಮಾಹಿತಿ ಕೊಟ್ಟು ಅವರಿಗೆ ಆ ಪ್ಲಾಂಟೇಶನ್ ಮಾಡಿಸಿ ಕೊಡ್ತೀರಾ ಹೇಗೆ? ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಅಲ್ಲ, ನಾವು ಮಾಹಿತಿಯನ್ನು ಕೊಡ್ತೇವೆ. ಅಂದ್ರೆ ನಿಮ್ಗೆ ಏನಾದ್ರೂ ಬೇಕಿದ್ರೆ ನಾವು ಸೈಟ್ ವಿಡಿಸ್ ವಿಸಿಟ್ ಕೂಡ ಮಾಡಿಸ್ತೇವೆ. ಅಂದ್ರೆ ನಿಮ್ಮ ಹತ್ತಿರದಲ್ಲೇ ತುಂಬಾ ಜನ ಮಾಡಿದವರು ಇರ್ತಾರೆ. ಈಗ ನಮ್ಮ ಶಿರ್ವಕ್ಕೆ ಶಿರ್ವದ ಆಸುಪಾಸು ನೋಡ್ಲಿಕ್ಕೆ ಹೋದ್ರೆ ಇಲ್ಲಿ ಪ್ರತಿಯೊಂದು ಹತ್ತು ಮನೆಗೆ ಒಂದು ಮನೆಯವರಾದ್ರೂ ಗ್ರೋ ಬ್ಯಾಗ್ ಅಲ್ಲಿ ಮಲ್ಲಿಗೆ ಗಿಡ ಮಾಡಿದವರು ಇರ್ತಾರೆ. ಅಂತವರ ಕಾಂಟ್ಯಾಕ್ಟ್ ಡೀಟೇಲ್ ಕೊಟ್ರೆ ನೀವು ಅಲ್ಲಿಗೆ ಕೂಡ ಹೋಗಿ ವಿಸಿಟ್ ಮಾಡ್ಬೋದು, ಅಂದ್ರೆ ಆ ಮನೆಯವ್ರ ಪರ್ಮಿಷನ್ ಕೊಟ್ರೆ. ಆ, ಇನ್ನೊಂದು ಗ್ರೋ ಬ್ಯಾಗ್ ಏನೆಲ್ಲ ನಾವು ಫಿಲ್ ಮಾಡುದು ಅಂತ ನಾನು ಜಸ್ಟ್ ಒಂದು ಬೇಸಿಕ್ ಆಗಿ ಹೇಳ್ತೇನೆ. ಸಾಧ್ಯವಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಒಂದು ಸೈಟ್ಗೆ ವಿಸಿಟ್ ಮಾಡಿ ಅಲ್ಲಿ ಲೈವ್ ಆಗಿ ನಿಮಗೆ ತೋರಿಸ್ಬೋದು. ಗ್ರೋ ಬ್ಯಾಗ್ ಕೃಷಿ ಮಾಡುವವರು ಒಂದು ಚೆನ್ನಾಗಿ ನೀರು ಬಸಿದು ಹೋಗುವಂತ ಮಣ್ಣು, ಅಂದ್ರೆ ಸೇಡಿ ಮಣ್ಣು ಇಂಥದ್ದೆಲ್ಲ ಮಣ್ಣಾಗುದಿಲ್ಲ. ಮತ್ತೆ ನೀ ಜಾಸ್ತಿ ಹೊಯ್ಗೆ ಇರುವಂಥ ಮಣ್ಣು ಕೂಡ ಆಗುದಿಲ್ಲ. ಒಂದು ಮೀಡಿಯಂ ಪ್ರಮಾಣದಲ್ಲಿ ಇರುವಂತಹ ಒಂದು ಮಣ್ಣನ್ನು ನಾವು ಆಯ್ದುಕೊಳ್ಬೇಕು ಒಂದು. ಎರಡು, ಚೆನ್ನಾಗಿ ಹುಡಿಯಾದ ಗೊಬ್ಬರಗಳು, ಇದನ್ನು ನಾವು ತಕೊಳ್ಬೇಕಾಗ್ತದೆ. ಮೂರನೇದು ಹರಳಿಂಡಿ ಮತ್ತು ಕೈವೆ ಹಿಂಡಿ ಅಥವಾ ನೆಲಗಡಲೆ ಹಿಂಡಿ, ಮೂರಲ್ಲಿ ಯಾವುದಾದ್ರೂ ಒಂದು. ನಾಲ್ಕನೇದು ಟ್ರೈಕೋಡರ್ಮ, ಮತ್ತೆ ಐದನೇದು ಸುಣ್ಣ. ಇದು ಐದನ್ನು ಕೂಡ ನಾವು ಚೆನ್ನಾಗಿ ರೇಷಿಯೋ ಪ್ರಕಾರ, ಅಂದ್ರೆ ಎಷ್ಟು ಗಿಡ ಇರ್ತವೆ ನೋಡಿ ಅದರ ಮೇಲೆ ಡಿಪೆಂಡ್, ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಟು ಈ ತರ ರೆಡಿಯಾದ ಪಾಟಿಂಗ್ ಮಿಕ್ಸ್ ಅನ್ನು ನಾವು ಗ್ರೋ ಬ್ಯಾಗ್ಗೆ ತುಂಬಿಸಿ ಅದರಲ್ಲಿ ನಾವು ಗಿಡವನ್ನು ನಾಟಿ ಮಾಡಿದ್ರೆ ಒಳ್ಳೆಯ ಒಂದು ಗಿಡದ ಬೆಳವಣಿಗೆ ನಾವು ಕಾಣ್ ಕಾಣಲಿಕ್ಕೆ ಆಗ್ತದೆ.
ನೀವು ಹೇಳಿದ ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಒಂದು grow bag ಇರುವಂತಹ ತೋಟಕ್ಕೆ ಒಂದು ವಿಸಿಟ್ ಕೊಟ್ಟು ಅಲ್ಲಿ ಪ್ರಾಕ್ಟಿಕಲ್ ಆಗಿ ಕವರ್ ಮಾಡುವ, ಅಂದರೆ ಹೇಗೆಲ್ಲ ಬೆಳೆಸಿದ್ದಾರೆ ಮತ್ತು ಗ್ರೋ ಬ್ಯಾಗಲ್ಲಿ ಎಷ್ಟು ದೊಡ್ಡದಾಗ್ತದೆ ಗಿಡ ಹೇಳುವ ಬಗ್ಗೆ ಸಹ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡುವ.
ಖಂಡಿತವಾಗಿ ಅದೊಂದು ಮಾಡಿದ್ರೆ ಒಳ್ಳೇದು. ಅಂದ್ರೆ ನಾವು ಇಲ್ಲೇ ಕೂತ್ಕೊಂಡು ವಿಡಿಯೋ ಮಾಡೋದಕ್ಕಿಂತ ಒಂದು ಸೈಟ್ಗೆ ಹೋಗಿ ವಿಸಿಟ್ ಮಾಡಿದ್ರೆ ಲೈವ್ ಆಗಿ ನಮ್ಗೆ ಕೂಡ ನೋಡ್ಲಿಕ್ಕೆ ಆಗ್ತದೆ. ಅಂದ್ರೆ ವೀಕ್ಷಕರಿಗೂ ಕೂಡ, ನಿಮ್ಮ ಯೂಟ್ಯೂಬ್ನ ವೀಕ್ಷಕ ವೀಕ್ಷಕರಿಗೂ ಕೂಡ ನೋಡ್ಲಿಕ್ಕೆ ಒಂದು ತುಂಬಾ ಈಸಿ ಆಗ್ತದೆ. ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಈ ತರ ಒಂದು ಮಾಡಿದ್ರೆ ಒಳ್ಳೇದು.
ಇವತ್ತಿನ ವಿಡಿಯೋದಲ್ಲಿ ಜಾನ್ ಅವರು ಮಲ್ಲಿಗೆ ಕೃಷಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದರು. ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಕೆಲವೆಲ್ಲ ಕ್ವರಿ ಬಂದಿತ್ತು, ಅದಕ್ಕೆ ಅವರು ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಬೇರೆ ಎಂತಾದರೂ ನಿಮಗೆ ಡೌಟ್ಸ್ ಇದ್ದರೆ ನಮಗೆ ಕಮೆಂಟಲ್ಲಿ ತಿಳಿಸಿ, ನಾವು ಅದಕ್ಕೆ ಉತ್ತರ ಪಡೆಯುವ ಪ್ರಯತ್ನ ಮಾಡ್ತೇವೆ. ಮತ್ತು ಜಾನ್ ಅವರ ಶಾಪಿದ್ದು ಅಡ್ರೆಸ್ ಮತ್ತು ಅದು ಮ್ಯಾಪ್ ಲಿಂಕ್ ನಾವು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೇವೆ. ಮತ್ತು ಅವರ ಕಾಂಟ್ಯಾಕ್ಟನ್ನು ನಾವು ವಿಡಿಯೋದಲ್ಲಿ ಸ್ಕ್ರೋಲ್ ಮಾಡ ಮಾಡಿರ್ತೇವೆ, ಅವರನ್ನು ಕಾಂಟ್ಯಾಕ್ಟ್ ಆಗ್ಬೋದು.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ
ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.
Next we <laughs> Next ವಿಡಿಯೋದಲ್ಲಿ ಸಿಗುವ. Until then, bye bye bye.
Take care.